ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ಮನುಷ್ಯ ಹೆಚ್ಚೆಚ್ಚು ಹಣ ಆಸ್ತಿ ಗಳಿಸಿದಷ್ಟು ಸಮಾಧಾನವನ್ನ ಹೊಂತೀನಿ ಅಂತ ಹೇಳಿ ಭಾವಿಸ್ತಾನೆ. ಆದ್ರೆ ಹಣ ಆಸ್ತಿ ಹೆಚ್ಚಾದಷ್ಟು ಅಸಮಾಧಾನ ಹೆಚ್ಚಾಗತ್ತೆ ಅಷ್ಟೇ. ಹಾಗಾಗಿ ಸಮಾಧಾನ ಹೊಂದ್ಲಿಕ್ಕೆ ಏನ್ ಮಾಡ್ಬೋದು ಅಂದ್ರೆ ಒಂದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ಬೋದು. ಅದರಲ್ಲಿ ದಾನ ಮಾಡೋದು ಸಹ ಒಂದು. ದಾನ ಎಂದಾಕ್ಷಣ ಹಣ ವಸ್ತು ಅಂತ ಹೇಳಿ ನಾವು ಅನ್ಕೋತೀವಿ. ಹಾಗೆಯೇ ನೇತ್ರದಾನ, ರಕ್ತದಾನ, ದೇಹದಾನ ಇವುಗಳು ಮಾತ್ರ ದಾನ ಅಂತ ಭಾವಿಸ್ತೀವಿ. ಅವಷ್ಟೇ ದಾನಗಳಲ್ಲ. ಕಷ್ಟದಲ್ಲಿರೋರಿಗೆ, ನೋವಿನಲ್ಲಿರೋರಿಗೆ ಸಮಯವನ್ನ ಹೊಂದಿಸ್ಕೊಂಡು ಹೋಗಿ ನಾಲ್ಕು ಸಾಂತ್ವನದ ಮಾತುಗಳನ್ನ ಹೇಳಿದ್ರೆ ಅದು ಸಹ ದಾನ ಅಂತ ಅನ್ಸ್ಕೊಳ್ಳುತ್ತೆ. ಇಂದು ಸಮಯದ ಅಭಾವ ಅಂತ ಹೇಳಿ ಯಾರು ಸಹ ಮತ್ತೊಬ್ಬರಿಗೆ ಸಮಯವನ್ನ ಕೊಟ್ಟು ಒಂದಷ್ಟು ಒಳ್ಳೆಯ ಮಾತುಗಳನ್ನ ಆಡೋದೇ ಇಲ್ಲ. ಆ ಕೆಲಸವನ್ನ ನಾವು ಮಾಡಿ ದಾನ ಮಾಡಬಹುದಾಗಿರುತ್ತೆ. ಹಾಗೆ ಎಷ್ಟೋ ಜನ ನಮ್ಮ ಹತ್ರ ಹಣ ಇಲ್ಲ, ಹಣ ಇದ್ರೆ ದಾನ ಮಾಡ್ತಿದ್ವು ಅಂತ ಅಂತಾರೆ. ಹಣ ಇರೋರೆಲ್ಲ ದಾನ ಮಾಡ್ತಾರೆ ಅನ್ನೋದು ಸುಳ್ಳು. ಹಣವಂತರೆಲ್ಲ ದಾನ ಮಾಡೋದಿಲ್ಲ, ಹೃದಯವಂತರಿಗೆ ಮಾತ್ರ ಅದು ಸಾಧ್ಯ ಇದೆ. ಹಾಗಾಗಿ ಬರೋದ್ರಲ್ಲಿ ಮಾಡೋದು ದಾನ ಅಲ್ಲ, ಇರೋದ್ರಲ್ಲಿ ಮಾಡೋದು ದಾನ. ಹಾಗೆ ಬಹುತೇಕರು ದಾನ ಮಾಡಿ ಅದರಿಂದ ಪ್ರಚಾರವನ್ನ ಬಯಸ್ತಾರೆ, ಅದರ ಹಿಂದೆ ಒಂದು ಸ್ವಾರ್ಥಪರತೆಯನ್ನ ಹೊಂದಿರ್ತಾರೆ. ಅದು ತಪ್ಪಾಗತ್ತೆ. ದಾನ ಅಂದ್ರೆ ಕೊಟ್ಟು ಮರೆತು ಬಿಡುವಂಥದ್ದು. ನೀವು ಪ್ರತಿಯಾಗಿ ಏನನ್ನಾದ್ರೂ ನಿರೀಕ್ಷೆ ಮಾಡ್ತಾ ಇದ್ರಿ ಅಂದ್ರೆ ಅದು ಉಪಕಾರ ಅಂತ ಅನ್ಸ್ಕೊಳ್ಳುತ್ತೆ. ಉಪಕಾರದಲ್ಲಿ ಮಾತ್ರ ಪ್ರತ್ಯುಪಕಾರದ ನಿರೀಕ್ಷೆ ಇರುತ್ತೆ. ದಾನ ಅನ್ನೋದು ಬಹಳ ಶ್ರೇಷ್ಠವಾದದ್ದು, ಅದನ್ನ ನಾವು ಮಾಡೋಣ. ಈ ಕುರಿತು ಚಿಂತನೆ ಮಾಡೋಣ, ಮತ್ತೆ ಭೇಟಿಯಾಗೋಣ. ಧನ್ಯವಾದ.